ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೇಳಕ್ಕೆ ಬಂದಿರೋದು ಹೈನುಗಾರಿಕೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನು ನೋಡಿ. ನೀವು ಈ ವಿಡಿಯೋಗಳಿಂದ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಳ್ಳೊಳ್ಳೆ ವೀಡಿಯೋಗಳು ಬರ್ತವೆ. ಆ ವಿಡಿಯೋಗಳಿಂದ ನಿಮ್ಗೆ ಏನೋ ಒಂದು ಮಾಹಿತಿ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ನನ್ನ ಅನಿಸಿಕೆ. ಇವತ್ತು ಹೇಳಕ್ಕೆ ಬಂದಿರೋದೇನಪ್ಪ ಅಂತ, ಹೈನುಗಾರಿಕೆಯಲ್ಲಿರುವಂಥ ಸಮಸ್ಯೆಗಳನ್ನು ಎಲ್ಲರೂ ಕೇಳ್ಬೋದು. ಸಕ್ಸಸ್ಫುಲ್ ಆಗಿರೋ ಸ್ಟೋರಿಗಳನ್ನ ಹೇಳ್ತಾ ಹೋದರೆ, ಸಕ್ಸಸ್ ಆಗಿರೋ ಡೈರಿ ಫಾರ್ಮ್ಗಳ ಬಗ್ಗೆ ಹೇಳ್ತಾ ಹೋದರೆ, ಸಕ್ಸಸ್ ಆಗಿರೋರ ಬಗ್ಗೆ ಹೇಳ್ತಾ ಹೋದರೆ, ಫೇಲ್ಯೂರ್ ಬಗ್ಗೆ ಯಾರು ಹೇಳ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಇವತ್ತು ಡೈರಿಯಲ್ಲಿ ನೀವು ಸಕ್ಸಸ್ ಆಗಿರೋರ ಬಗ್ಗೆ ಎಷ್ಟು ಸ್ಟಡಿ ಮಾಡ್ತಿರಲ್ಲೋ, ಫೇಲ್ ಆದವ್ರ ಬಗ್ಗೆನೂ ಕೂಡ ನೀವು ಅಷ್ಟೇ ಸ್ಟಡಿ ಮಾಡಬೇಕು. ಇಲ್ಲಿ ಫೇಲು ಮತ್ತು ಸಕ್ಸಸ್ ಈಕ್ವಲ್ ಲೆವೆಲಲ್ಲಿ ಹೋಗ್ತಾ ಇದೆ. ಇವತ್ತು ಡೈರಿ ಅನ್ನೋದು ಒಂಥರ ಆ್ಯಕ್ಚುಲಿ ನನ್ನ ಪ್ರಕಾರ ಫೇಲ್ಯೂರೇ ಇದು. ಡೈರಿ ಅನ್ನೋದು ಇವತ್ತು ನಮ್ಗೆ ಫೇಲ್ ಆಗ್ತಾ ಇದೆ, ಎದಕ್ಕೆ ಫೇಲ್ ಆಗ್ತಾ ಇದೆ, ಅದನ್ನು ಯಾಕೆ ನಮ್ಮ ಜನರು ಇಷ್ಟಪಡ್ತಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ನಿಖರವಾಗಿ ಮಾಹಿತಿಯನ್ನು ಹೇಳ್ತೀನಿ. ಇವತ್ತು ಡೈರಿಲಿ ಹೇಳ್ಬೇಕಪ್ಪ ಅಂತಂದರೆ ಜೆರ್ಸಿ ಆಕಳನ್ನು ಸಾಕೋದು ತುಂಬಾ ತುಂಬ ಕಷ್ಟ ಅಂತಲೇ ಹೇಳ್ತಾ ಇದ್ದೀನಿ. ಇಲ್ಲಿ ಸಾಕ್ತಾರೆ ಮಿನಿಮಮ್ ಒಂದು ಎಕ್ಸಾಂಪಲ್ ಆಗಿ ಲೈಟಾಗಿ ಎರಡೇ ಲೈನಲ್ಲಿ ಮುಗಿಸ್ಬಿಡ್ತೀನಿ. ಇವತ್ತು ನಾನು ಒಂದು ಏನಪ್ಪ ಅಂತಂದರೆ ಜೆರ್ಸಿ ಆಗಿರಲಿ, HF ಆಗಿರಲಿ, ಆಲ ಬ್ಲಾಕ್ ಆಗಿರಲಿ, ಒಂದು 80,000 ಕೊಟ್ಟು ಒಂದು ಆಕಳ ತರ್ತೀನಿ. ಸಿಂಪಲ್ ಆಗಿ 80,000 ಕೊಟ್ಟು ಒಂದು ಆಕಳ ತರ್ತೀನಿ. ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ತರ್ತೀನಿ. ತಂದಾದಮೇಲೆ 80,000 ಅಂದರೆ ಗೊತ್ತಿರುತ್ತೆ ನಿಮಗೆ, ಚೆನ್ನಾಗಿ ಸ್ಪಷ್ಟವಾಗಿ ಇರುತ್ತೆ ಒಂದು ಆಕಳ. ಆ ಆಕಳ ತಂದಾದ್ಮೇಲೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಅದಕ್ಕೆ ನಿಖರವಾಗಿ ಫುಡ್ ಕೊಡ್ಲಿಕ್ಕ ಅಂತಂದರು, ಅಕಸ್ಮಾತ್ ನಿಖರವಾಗಿ ಫುಡ್ ಕೊಟ್ಟದ್ದು, ನಿಖರವಾಗಿ ಒಂದು ಮೇವು ಕೊಡದೇ ಇದ್ರು, ನಿಖರವಾಗಿ ಅವ್ರಿಗೆ ಮೇವು ಕೊಟ್ಟು ಆಮೇಲೆ ಫೀಡು ಕೊಟ್ಟು ಕೂಡ ಅದಕ್ಕೆ ವಿಟಮಿನ್ಗಳನ್ನು ಬ್ಯಾಲೆನ್ಸ್ ಮಾಡದಿದ್ರೆ, ಅಂದರೆ ಕ್ಯಾಲ್ಸಿಯಮ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಈ ಥರ ಬ್ಯಾಲೆನ್ಸ್ ಮಾಡದಿದ್ರೆ ನೀವು ಏನು ತಂದಿರ್ತೀರಲ್ಲ ಆಕಳು ಆಟೋಮೆಟಿಕ್ಕಾಗಿ ಒಂದು ವಾರ ಏನೋ ತಡ್ಕೊಬೋದು. ಅದು ನೀವು ಸ್ವಲ್ಪ ಸರಿಗೆ ಮೇವು ಹಾಕಿಲ್ಲ ಅಂತಂದ್ರೂ ಕೂಡ ಒಂದು ವಾರ ತಡ್ಕೊಳತ್ತೆ. ನೀವು ಒಂದು 4-5 ದಿನ ಫೀಡ್ ಸರಿಗೆ ಹಾಕಿಲ್ಲ ಅಂದ್ರೂ ಕೂಡ ಓಕೆ, ಪರವಾಗಿಲ್ಲ, ತಡ್ಕೊಳ್ಳುತ್ತೆ. ಬಟ್ ಇದೇ ಥರ ನೀವು ಫೀಡ್ ಹಾಕ್ದೇನೆ ಬಿಡೋದು, ಆಮೇಲೆ ಮೇವು ಸರಿಗೆ ತಿನ್ನಿಸ್ತೇನೆ ಬಿಡೋದು, ಆಮೇಲೆ ಡ್ರೈ ಫುಡ್ ಹಾಕ್ದೇನೆ ಬಿಡೋದು, ಮತ್ತು ಮೇವು ಟೈಮ್ ಟು ಟೈಮ್ ಕೊಡದೇನೆ ಬಿಡೋದು, ಆಮೇಲೆ ನೀರು ಟೈಮ್ ಟು ಟೈಮ್ ಕೊಡದೇನೆ, ಈ ಥರ ನೀವು ಏನಾದರೂ ಮಾಡಿದರೆ ಆ ಆಕಳ ಸಡನ್ನಾಗಿ 1 ಮಂತ್ ಅಥವಾ ಹಾಫ್ ಒನ್ ಮಂತಲ್ಲಿ ಆಕಳ ಏನಾಗುತ್ತಪ್ಪ ಅಂತಂದರೆ ಫುಲ್ಲು ವೀಕ್ ಆಗುತ್ತೆ. ಅಂದರೆ ದಸ್ಪುಷ್ಟವಾಗಿರೋ ಆಕಳ ಎಲ್ಲ ಆಗುತ್ತೆ, ಫುಲ್ಲು ಡೊಳ್ಳಾಗುತ್ತೆ, ನಿಮ್ಗೆ ನೋಡೋಕ್ಕಾಗಲ್ಲ ಅದನ್ನು, ಅಷ್ಟೊಂದು ಸೊರಗಿ ಬಿಡುತ್ತೆ. ಸೊರಗಿದಾಗ ನೀವು 80,000 ಕೊಟ್ಟು ತಂದಿರುವಂಥ ಆಕಳನ್ನ 50,000ಕ್ಕೂ ಕೂಡ ಕೇಳಲ್ಲ, 40,000ಕ್ಕೂ ಕೂಡ ಕೇಳಲ್ಲ. ಆ್ಯಕ್ಚುಲಿ ಅದನ್ನು ಅದಷ್ಟು ಸೊರಗಿ ಬಿಡುತ್ತೆ, ನಮ್ಮ ಲೋಕಲ್ ದನಗಳಾದಂಗೆಲ್ಲ ಆಗಿಬಿಡುತ್ತೆ. ಹೀಗಾದಾಗ ಏನಾಗುತ್ತಪ್ಪ ಅಂತಂದರೆ ನಿಮಗೆ ಹಾಲಿನ ಇಳುವರಿ ಕೂಡ ಕಡಿಮೆ ಕೊಡುತ್ತೆ. ಮತ್ತೆ ಅದನ್ನು ರೀಕವರಿ ಮಾಡ್ಬೇಕಂತಂದರೆ ಮತ್ತೆ ವಾಪಸ್ ಅದು ಯಾವ ರೇಂಜ್ಗಿತ್ತು ಆಕಳು ಆ ರೇಂಜಿಗೆ ಮತ್ತೆ ತರಬೇಕಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಬೇಕು. ವಿಟಮಿನ್ ಆಗಿರಲಿ, ಕ್ಯಾಲ್ಸಿಯಮ್ ಆಗಿರಲಿ, ಅದಾದಮೇಲೆ ಮತ್ತೆ ಫೀಡ್ ಆಗಿರಲಿ, ಮತ್ತೆ ವಾಪಸ್ ರಿಕವರ್ ಮಾಡ್ಬೇಕು, ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡಬೇಕು. ಈ ದುಡ್ಡು ವೇಸ್ಟ್ ಮಾಡಿ ಏನು ಮಾಡಿಬಿಡ್ತಾರೆ, ನಾರ್ಮಲಾಗಿ ನಮ್ಮ ಜೆರ್ಸಿ ಆಕಳನ್ನ ನಾರ್ಮಲ್ ಆಕಳ ಥರ ಸಾಕ್ಬಿಡ್ತಾರೆ. ಸಾಕಿದಾಗ ಏನಾಗುತ್ತೆ, ಅಲ್ಲಿ ಹಾಲು ಕೂಡ ಕಡಿಮೆ ಕೊಟ್ಟಾಗ ನೀವು ಲಾಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹೀಗಾಗಿ ಫೀಡ್ ಮೇಂಟೈನ್ ಮಾಡಬೇಕು. ಫೀಡ್ ಮೇಂಟೈನ್ ಮಾಡದೇ ಇದ್ದರೂ ನೀವು ಆಕಳ ಸಾಕ್ಲಿಕ್ಕೆ ಹೋಗಬೇಡಿ. ಒಂದು ಮೇವು ಮೇಂಟೈನ್ ಮಾಡಬೇಕು, ಮೇವು ಮೇಂಟೈನ್ ಮಾಡೋಕ್ಕಾಗ್ಲಿಕ್ಕೂ ಕೂಡ ನೀವು ಆಕಳ ಸಾಕಬೇಡಿ. ಆಮೇಲೆ ಡ್ರೈ ಫುಡ್ ಮೇಂಟೈನ್ ಮಾಡಬೇಕು. ಆಮೇಲೆ ಈಕ್ವಲ್ ಲೆವೆಲಲ್ಲೇ ಮೇಂಟೈನ್ ಮಾಡ್ತೀನಿ ಅನ್ನೋದಿದ್ರೆ ನೀವು ಜೆರ್ಸಿನ ಸಾಕಬೇಕು. ಇಲ್ಲ ಅಂತಂದರೆ ಇದಕ್ಕೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಪರ್ಫೆಕ್ಟಾಗಿ ಹೇಳ್ಬೇಕಂತಂದ್ರೆ ಇದು ಲಾಸ್ ಅಂತಲೇ ಹೇಳ್ತೇನೆ. ಹೀಗಾಗಿ ಎಲ್ಲರೂ ಕೇಳಿದ್ರೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳು
ಮಾಡಿದ್ರೆ ಕೆಳಗಡೆ ಇದೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.